ಈಗಾಗಲೇ ನಮ್ಮ ಪಕ್ಷದ ಅಧ್ಯಕ್ಷರು, KOMUL ಮಾಜಿ ನಿರ್ದೇಶಕರಾದ ನಾಗರಾಜಣ್ಣವರು ಸವಿಸ್ತಾರವಾಗಿ ಇದ್ರ ಬಗ್ಗೆ ತಮಗೆಲ್ಲ ತಿಳಿಸಿದ್ದಾರೆ. ತಾವು ಹೇಳ್ತಾ ಇದ್ರಿ ಕಾಂಗ್ರೆಸ್ ಅವ್ರು ಮಾಡಿರೋದು, ಅದಕ್ಕೆ ನೀವು ಒಪ್ತಾ ಅಲ್ವಾ ಅಂತ ಹೇಳ್ಬಿಟ್ಟು. Congress, J D S, B J P ಅನ್ನೋ ಪ್ರಶ್ನೆ ಇಲ್ಲ. ಇದು ರೈತರ ಒಂದು ಸಂಸ್ಥೆ, ರೈತರ ಉಳಿವಿಗಾಗಿ ಇರ್ತಕ್ಕಂಥ ಒಂದು ಸಂಸ್ಥೆ. ಕರೋನಾ ಕಾಲದಲ್ಲಿ ಕೂಡ ರೈತರನ್ನ ಕೈ ಹಿಡ್ದಿರ್ತಕ್ಕಂಥದ್ದು ಈ ಒಂದು ಸಂಸ್ಥೆ. ಇದನ್ನ ಇವತ್ತು ಯಾರು ನಾಳೆ ಯಾರು ನಿರ್ದೇಶ ಆಗೋದು, ಇವತ್ತು ಯಾರಿದ್ರು ನಾಳೆ ಯಾರಾಗ್ತಾರೆ, ಮುಂದಿನ ತಿಂಗಳು ಯಾರಾಗ್ತಾರೆ ಅಂತಕ್ಕಂಥದ್ದಲ್ಲ. ತಾಲೂಕಿನ ಆಡಳಿತದ ವ್ಯವಸ್ಥೆ ದೃಷ್ಟಿಯಿಂದ ನೀವೇನು ಕ್ಷೇತ್ರ ಮಾಡಿದ್ರಿ, ಪೂರ್ವ ಪಶ್ಚಿಮ ಆದರೂ ಮಾಡಿ, ಉತ್ತರ ದಕ್ಷಿಣ ಆದರೂ ಮಾಡಿ, ಏನೇ ಮಾಡಿದ್ರು ಇದು ಸಮಂಜಸವಾಗಿರಬೇಕು. ಎಲ್ಲ ಯಾರೇ ಒಬ್ಬ ನಿರ್ದೇಶಕರಾಗ್ತಾರೆ ಮತ್ತು ಒಂದು ಕ್ಯಾಂಪ್ ಆಫೀಸ್ ಏನಿರ್ತದೆ ಅದು ಎಲ್ಲರ ರೈತರಿಗೆ ಸೇವೆ ಒದಗಿಸೋದಕ್ಕೆ, ಎಲ್ಲಕ್ಕೂ ಹೋಗಿ ಬರೋದಕ್ಕೆ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಇದನ್ನು ಒತ್ತಾಯ ಮಾಡ್ತಾ ಇದ್ವಿ. ಇದ್ರ ಜೊತೆಗೆ ಹೋದ ಸಾರಿ ಒಂದು ವಾರದ ಹಿಂದೆ ನಮ್ಮ ನಾಗರಾಜಣ್ಣ ನೇತೃತ್ವದಲ್ಲಿ ನಾವು ಹೋಗಿ ಎಮ್ ಡಿ ಅವ್ರಿಗೂ ಹೇಳಿ ಬಂದಿದ್ವಿ. ಮೋಸ್ಟ್ಲಿ ಎಮ್ ಡಿ ಅವ್ರು ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ ಅಂತ ಹೇಳಿದ್ವಿ. ನೀವೇನಾದರೂ ಕಾನೂನು ಮೀರಿ ಆದೇಶ ತಗೊಂಡ್ರೆ ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ ಅಂತಂದು, ಅದರಿಂದ ಅವ್ರು ಹಗುರವಾಗಿ ತಗೊಂಡಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ನ್ಯಾಯಾಲಯಕ್ಕೆ ಹೋಗ್ತಾರಲ್ಲ, ಹೋಗ್ಲಿ, ನಮಗೇನು ಸಮಸ್ಯೆ ಇಲ್ಲ ಅಂತ. ನಾವು ಈ ನ್ಯಾಯಾಲಯದ ಒಂದೇ ದಾರಿ ಹಿಡಿಯೋದಿಲ್ಲ, ರೈತನ ಕರ್ಕೊಂಬಂದು ಮುತ್ತಿಗೆ ಹಾಕಿ ಅಲ್ಲಿ ನಿಮಗೆ ತೋರಿಸ್ತೀವಿ ನಮ್ಮ ರೈತರ ಶಕ್ತಿ ಏನಂತಕ್ಕಂಥದ್ದು. ನಮ್ಮ ಒಂದು ಹಣದಿಂದ ನೀವು ಜೀವನ ಮಾಡ್ತಾ ಇದ್ರಿ, ನಿಮ್ಮಿಂದ ನಾವು ಜೀವನ ಮಾಡ್ತಾ ಇಲ್ಲ, ನಮ್ಮ ಒಂದು ರೈತರ ಕಷ್ಟದಿಂದ ನೀವು ಜೀವನ ಮಾಡ್ತಾ ಇದ್ದೀರಿ. ವ್ಯವಸ್ಥಿತವಾಗಿ ಮಾಡಿ. ಸರ್ಕಾರದ ಆದೇಶ ಏನಿದೆ, ಅವ್ರೇನು ಹೇಳಿದ್ದಾರೆ ರಿಜಿಸ್ಟ್ರಾರು ಅವಾಗಲೇ ಹೇಳಿದಾಗ ಇಪ್ಪತ್ತ್ಮೂರು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಲ್ಲಿಗೆ ನಮ್ಮ ಕೋಲಾರ ಡೈರಿಗೆ ಆ ಪತ್ರ ಕಳಿಸಿದ್ದಾರೆ. ಅವರು ಒಂದು ಕ್ಷೇತ್ರ ವಿಂಗಡಣೆ ಮಾಡಿ ಇದನ್ನ ಏನು ಮಾಡ್ಬೇಕಂತ ಹೇಳಿದ್ರೆ, ಮೇಲ್ಕಂಡ ಅಂಶಗಳ ಹಿನ್ನೆಲೆಯಲ್ಲಿ ಒಕ್ಕೂಟದ ವಿಶೇಷ ಸಾಮಾನ್ಯ ಸಭೆಯನ್ನು ಕರೆದು ಉಪನಿಧಿ ಸಂಖ್ಯೆ ಹದಿನಾಲ್ಕು ಮತ್ತು ಹದಿನಾಲ್ಕು ಬಾರ್ ಒಂದರ ಗಳಿಗೆ ಮೇಲ್ಕಂಡಂತೆ ತಿದ್ದುಪಡಿಗಳನ್ನು ಮಾಡಿ ಅನುಮೋದನೆಗಾಗಿ ಮೂವತ್ತು ದಿನಗಳ ಒಳಗಾಗಿ ಈ ಕಚೇರಿಗೆ ಸಲ್ಲಿಸಲು ಸೂಚಿಸಿದೆ. ತಪ್ಪಿದಲ್ಲಿ ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಒಂಬೈನೂರ ಐವತ್ತೊಂಬತ್ತು ಕಲಂ ಹನ್ನೆರಡು ಐದರ ಅನ್ವಯ ಸ್ವಯಂ ಪ್ರೇರಿತವಾಗಿ ಸದರಿ ತಿದ್ದುಪಡಿಗೆ ಅನುಮೋದನೆ ನೀಡಲಾಗುವುದು ಅಂತ ಹೇಳಿದ್ದಾರೆ. ಇದನ್ನ ಮಾಡಿ ನೀವು ಜನರಲ್ ಬಾಡಿ ನಟ್ಟು ಏನು ಸ್ಪೆಷಲ್ ಜನರಲ್ ಬಾಡಿ ಕರೆದು ಅದರಲ್ಲಿ ಅನುಮೋದನೆ ಮಾಡಿ ಕಳಿಸಿ ಅಂತ ಕಳ್ಸಿದ್ದಾರೆ. ಆದ್ರೆ ಇವರು ಆಡಳಿತಾಧಿಕಾರಿಗಳಿಗಾದ್ರೂ ಕಳಿಸ್ಬೇಕಾಗಿತ್ತು. ಯಾರೋ ಏನು ಎಂ ಡಿ ಗೋಪಾಲ್ ಮೂರ್ತಿ ಇದ್ದಾರೆ, ಈಗ ಆಡಳಿತಕ್ಕೆ ಯಾರಿದ್ದಾರೆ ಅವ್ರ ಗಮನಕ್ಕೆ ತಂದು ಇದನ್ನ ಸ್ಪೆಷಲ್ ಜನರಲ್ ಬಾಡಿ ಮಾಡೋದಕ್ಕೆ ವ್ಯವಸ್ಥೆ ಮಾಡಬೇಕಾಗಿತ್ತು. ಇದು ಯಾವುದು ಮಾಡದೆ ಇವ್ರು ಯಾರ್ದೋ ಒಂದು ಮರ್ಜಿಗೆ ಒಳಪಟ್ಟು ಇವರು ಇದನ್ನ ತಟಸ್ಥವಾಗಿ ಇಟ್ಕೊಂಡಿದ್ದಾಗ ಇದು ಹಂಗೆ ಅನುಮೋದನೆ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಅದು ಇವತ್ತು ಅನುಮೋದನೆ ಆಗಿ ಬಂದಿದೆ. ನಾವೇನು ನಮ್ಮ ಒಂದು ನಾಗರಾಜಣ್ಣವ್ರ ನೇತೃತ್ವದಲ್ಲಿ ನಾವು ಹೋಗಿ ಕೊಟ್ಟು ಬಂದಿದ್ದೀವಿ. ಮ್ಯಾಪ್ ನಿಮ್ಗೆ ಇಲ್ಲೇ ತೋರಿಸ್ತೀವಿ ನೋಡಿ, ನಾವು ಕೊಟ್ಟಿದ್ದೀವಿ.
ನ್ಯಾಷನಲ್ ಹೈವೇ ಉತ್ತರ ಉತ್ತರ ದಕ್ಷಿಣ ಆದ್ರೆ ನ್ಯಾಷನಲ್ ಹೈವೇಯಿಂದ ತಗೊಂಡ್ರೆ ಅಲ್ಲಿ ಒಂದು ಪಂಚಾಯತಿ ಯಾವುದು ಕಪಲ್ ಮಾಡ್ಬೋದು, ಈ ಕಡೆ ಬರ್ಬೋದು, ಅಲ್ಲಿ ಇಲ್ಲ ಈ ಕಡೆ ಹೋಗ್ಬೋದು. ಅಂದ್ರೆ ರೇಷಿಯೋ ಎಪ್ಪತ್ತು, ನಮ್ಮ ಏನು ನೂರ ಐವತ್ತು ಸೊಸೈಟಿ ಇದೆ, ಎಪ್ಪತ್ತೈದು ಅಥವಾ ಎಪ್ಪತ್ಮೂರು ಈ ಒಂದು ರೇಷಿಯೋನಲ್ಲಿ ಮಾಡಿದಾಗ ಒಂದು ಪಂಚಾಯತಿ ಆ ಕಡೆ ಒಂದ್ ಕಡೆ ಹದಿನೈದು, ಒಂದು ಹದಿನಾರು, ಒಂದ್ ಕಡೆ ಹದಿನಾಲ್ಕು ಆಗ ಆದ್ರೂ ನಡೆಯುತ್ತೆ. ಅದನ್ನ ನಾವು ನ್ಯಾಷನಲ್ ಹೈವೇ ಈ ತರ ಮಾಡ್ಕೊಟ್ಟಿದ್ವಿ. ಅದಿಲ್ಲ ಅಂತಂದ್ರೆ ಇವ್ರು ಏನು ಪೂರ್ವ ಪಶ್ಚಿಮ ಅಂತ ಮಾಡಿದ್ದಾರೆ ನೋಡಿ, ಹಿಂಗ್ ತಗೊಂಬಂದ್ರೆ ಇಲ್ಲಿ ಹಿಂಗ್ ತಗೊಂಬಂದು ಇಲ್ಲಿ ಮಾಡ್ಬೇಕಾಗಿತ್ತು. ಇವಾಗ ಆ ಥರ ಎಲ್ಲ ಮಾಡೋದು, ಇಲ್ಲಿಂದ ತಗೊಂಡು
ಶ್ರೀನಿವಾಸಪುರ ರೋಡು ಇದು ಅಷ್ಟೇ ಬಿಟ್ಟು ಇದು ಹೈವೇ ಒಂದು ಶ್ರೀನಿವಾಸಪುರ ರೋಡ್ ಅಷ್ಟೇ ಮಾಡಿದ್ದಾರೆ.
ಇಲ್ಲ ಹೈವೇಯಿಂದ ಹೈವೇಯಿಂದ ಆ ಕಡೆಗೆ ಒಂದು, ಈ ಕಡೆ ಹಾ ಎರಡು ಹೇಳಿದ್ವಿ ನಾವು, ಈ ಕಡೆ ಅದು ಒಂದು, ಆ ಕಡೆ ಒಂದಾದ್ರೂ ಮಾಡಿ, ಇಲ್ಲ ಹಿಂಗ್ ಮಾಡ್ತೀವಿ ಅಂತಂದ್ರೆ
ಅಲ್ಲ, ಹೈವೇ ಹೈವೇ ಇಂದ ಆ ಕಡೆಗೆ, ಹೈವೇ ಇಂದ ಈ ಕಡೆಗೆ. ಇಲ್ಲ ಹಿಂಗಿಂಗಾದ್ರೂ ಅರ್ಧ ಈ ಕಡೆ ಅರ್ಧ ಈ ಕಡೆ ಮಾಡಿ.
ರಾಮಚಂದ್ರ ರೋಡ್
ಹಾ, ಇಲ್ಲಿಂದ ಎತ್ಕೊಂಡೋಗಿ ಅಲ್ಲಿಗೆ ಹಾಕೋದು,
ಹಾ ರಾಮಚಂದ್ರ ರೋಡ್ ಇಂದ ಹಿಂಗ್ ತಗೊಂಬನ್ನಿ ತಾಯ್ಲೂರು ರೋಡ್ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಹೌದು, ಅದನ್ನ ಬಿಟ್ಟು ಅವ್ರು ಮಾಡಿರ್ತಕ್ಕಂಥದ್ದು ಮ್ಯಾಪ್ ನೋಡಿದ್ರೆ
ಗೊತ್ತಾಯ್ತು ಬಿಡಿ, ಕೆ ಜಿ ಎಫ್ ರೋಡ್ ಒಳ್ಳೆ ರೋಡ್, ರಾಮಚಂದ್ರ ರೋಡ್
ಇಲ್ಲಿ ನೋಡಿ, ಇಲ್ಲಿ ಮ್ಯಾಪ್ ಇದೆ, ಈ ತರ ಇದೆ. ಅವ್ರು ಮಾಡಿರ್ತಕ್ಕಂಥ ಮ್ಯಾಪ್ ನೋಡಿ, ಹಿಂಗ್ ಬಂದು ಹಿಂಗ್ ಬಂದು ನೋಡಿ ನೋಡಿ ಹಿಂಗ್ ತಗೊಂಡು ಹೋಗಿದ್ದಾರೆ.
ಎಲ್ಲಿಂದ ಎಲ್ಲಿಗೋ
ಇನ್ನೊಂದು ಕ್ಷೇತ್ರ ನೋಡಿ, ಇಲ್ಲಿಂದ ಬಂದು ಹಿಂಗ್ ಬಂದು ಹಿಂಗ್ ತಗೊಂಡ್ಬಂದು
ಕಮ್ಮಿ ಮಾಡಿದ್ದಾರೆ, ಈ ಕಡೆ ಕಮ್ಮಿ ಕೊಟ್ಟಿದ್ದಾರಾ?
ಎಲ್ಲ ಈಕ್ವಲ್ ಇದೆ.
ಈಕ್ವಲ್ ಇದೆ.
ಕ್ಷೇತ್ರನ ತಗೊಂಡೋಗಿರ್ತಕ್ಕಂಥ ರೀತಿ ಹಿಂಗೆ ಸುತ್ತಾಕೊಂಡು ರೌಂಡ್ ಹಾಕೊಂಡ್ ಬರ್ಬೇಕು.
ಚಂದ್ರಾಕರ ಆ ಕಡೆಯಿಂದ ಹಿಂಗೆ ಹಿಂಗ್ ಬಂದಿದೆ.
ಸಂ ಒಂದು ಕ್ಷೇತ್ರ ಚಂದ್ರಾಕಾರ ಮಾಡಿಟ್ಟವ್ರೆ, ಇನ್ನೊಂದು ಕ್ಷೇತ್ರನು ಬಾಣ ಮಾಡಿಟ್ಟಿದ್ದಾರೆ.
ನಿಮ್ಗೆ ಯಾವ ಕ್ಷೇತ್ರ?
ಯಾವ ನಮಗೆ ನಮಗೆ ಯಾವ ಕ್ಷೇತ್ರ ಆದ್ರೂ ನಾವೇನ್ ನಮ್ಗೆ ಚುನಾವಣೆಯನ್ನು ಎದುರಿಸೋದು ನಮ್ಗೇನು ತೊಂದರೆ ಇಲ್ಲ.
ಯಾವ್ದನ ಆಗ್ಲಿ.
ಯಾವುದೇ ಕ್ಷೇತ್ರ ಇವಾಗ ಅವ್ರೇನ್ ಕೊಟ್ಟಿದ್ರೆ ಅದೇ ಆದ್ರೂ ಎದುರಿಸ್ತೀವಿ. ಆದ್ರೆ ವೈಜ್ಞಾನಿಕವಾಗಿರ್ಲಿ, ಜನತೆಗೆ ಆಡಳಿತ ಏನು ನಮ್ಮ ರೈತರಿಗೆ ಏನು ಒಂದು ಒಕ್ಕೂಟದಿಂದ ಆಡಳಿತ ಸಿಗ್ಬೇಕು, ಅದು ವ್ಯವಸ್ಥಿತವಾಗಿ ಸಿಗೋ ರೀತಿ ಇರಲಿ, ಯಾರು ನಿರ್ದೇಶಕರು ಅವ್ರಿಗೂ ಸಹ ಭೌಗೋಳಿಕವಾಗಿ ಓಡಾಡೋದಿಕ್ಕೆ ಅನುಕೂಲಕರವಾಗಿರ್ಲಿ ಅಂತ ಹೇಳ್ತಕ್ಕಂಥದ್ದು. ಕ್ಷೇತ್ರ ಯಾವುದೇ ಮಾಡಿದ್ರು ನಾವು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಯಾವುದೇ ಕ್ಷೇತ್ರ ಆದ್ರೂ ಎಲ್ಲ ಕಡೆನೂ ನಮ್ಮ ಏನು ಅಧ್ಯಕ್ಷ ಇದ್ದಾರೆ, ನಾವು ಚುನಾವಣೆಯಲ್ಲಿ ಏನು ಇದು ಮಾಡಬೇಕು ಅದು ನಮಗೆ ವ್ಯವಸ್ಥಿತವಾಗಿದೆ. ಅದನ್ನು ಮತದಾರನ ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಅವರು ಪಂಚಾಯತಿಗಳು ಆ ಕಡೆ ಈ ಕಡೆ ಮಾಡ್ಬೋದು, ಮತದಾನ ಬದಲಾವಣೆ ಮಾಡೋಕ್ಕಾಗಲ್ಲ. ಈಗಾಗಲೇ ನೀವು ನೋಡಿದಿರಿ, ಎಮ್ಮೆನತ್ತ ಪಂಚಾಯತಿ ಇರೋ ಎಮ್ಮೆನತ್ತ ಇರೋದಲ್ಲಿ ಕುರುವೇನೂರು ಇರೋದಿಲ್ಲಿ ಗ್ರಾಮ ಪಂಚಾಯತಿ ಮಾಡಿದಾಗ ಇದೇ ರೀತಿ ಮಾಡಿದ್ರು. ಕುರುವೇನೂರು ಎಲ್ಲಿರೋದು ಹೇಳ್ರಿ? ಅವ್ರು ತಾಯ್ಲೂರಿಗೆ ಬಂದು ಬರಬೇಕು, ಎಮ್ಮೆನತ್ತಕ್ಕೆ ಬರ್ಬೇಕಂತಂದ್ರೆ ಪಕ್ಕದಲ್ಲಿ ಮೋತಪಲ್ಲಿ ಇದೆ. ಈ ವ್ಯವಸ್ಥೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ವಿ. ಇವತ್ತು ನಾವು ಎಮ್ ಡಿ ಅವ್ರಿಗೂ ಎಚ್ಚರಿಕೆ ಕೊಡ್ತಾ ಇದ್ವಿ, ನಿಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ವಿ. ನೀವೇನಾನ ಇದನ್ನು ಸರಿಪಡಿಸಿಲ್ಲ ಅಂತಂದ್ರೆ ನಮ್ಮ ತಾಲೂಕಿನ ರೈತರೊಂದಿಗೆ ಖಂಡಿತ ನಾವು ಮುತ್ತಿಗೆ ಹಾಕ್ತೀವಿ. ಇದೇನು ಇದಕ್ಕೆಲ್ಲ ಹೊಣೆ ನೀವೇ ಆಗ್ಬೇಕಾಗ್ತದೆ. ಯಾರ್ದೋ ಒಬ್ರು ಹಿತಾಸಕ್ತಿಗೆ ಯಾವುದೇ ಆಗ್ಬೋದು, ಯಾರೋ ಒಬ್ರು ಹಿತ ಏನ್ ಕಾನೂನು ಇದೆ, ನೀವು ಕಾನೂನು ಚೌಕಟ್ಟಲ್ಲಿ ನಡ್ಕೊಳ್ಳಿ. ಯಾಕೆ ನೀವು ಜನರಲ್ ಬಾಡಿ ಕರೀದ್ರೆ ಯಾಕೆ ನೀವು ಸುಮ್ಮನೆ ಇದ್ರಿ ಮೂವತ್ತು ದಿವಸದಲ್ಲಿ? ಏನ್ ಕೆಲಸ ನಿಮ್ದು? ಸಂಬಳ ಎಣ್ಸೋದಿಲ್ಲ ಪ್ರತಿ ತಿಂಗಳು, ಕೆಲಸ ಏನ್ ನಿಮ್ದು? ಯಾಕೆ ಕರೀದಿಲ್ಲ ವಿಶೇಷ ಜನರಲ್ ಬಾಡಿ? ಆ ಸ್ವಯಂ ಪ್ರೇರಣವಾಗಿ ನಿರ್ಧಾರ ತಗೊಳ್ಳೋರ್ಗೆ ಏನ್ ಮಾಡ್ಕೊಂಡಿದ್ರಿ? ಕತೆ ಕಾಯ್ತಾ ಇದ್ರೆ ನೀವು ನಾಚಿಕೆ ಆಗಲ್ವಾ ಒಬ್ಬ ಅಧಿಕಾರಿಯಾಗಿ? ನಾಳೆ ಬರ್ತಾರೆ ಜನ ಕೇಳ್ತಾರೆ, ಅವ್ರಿಗೆ ಏನ್ ಆನ್ಸರ್ ಮಾಡ್ಬೇಕನ್ನೋ ಪರಿಜ್ಞಾನ ಬೇಡವಾ? ಹೋಗ್ಲಿ.
ಯಾರೇ ಆಗ್ಬೋದು, ನೀವು ಸಾ ಕಾಂಗ್ರೆಸ್ ಹೇಳ್ದಂಗೆ ಕೇಳಿ ಸಾಯಿರಿ, ಅವ್ರ ಗುಲಾಮರಾಗಿರಿ, ನಾವು ಬೇಡ ಅಂತ ಹೇಳೋದಿಲ್ಲ. ಆದ್ರೆ ಕಾನೂನು ಚೌಕಟ್ಟಲ್ಲಿ ಏನ್ ಬೇಕೋ ಆ ತೀರ್ಮಾನ ತಗೊಳ್ಳಿ. ಇವತ್ತು ಅವ್ರು ಏನ್ ಕೊಟ್ಟಿದ್ದಾರೆ ಅದನ್ನೇ ಮಾಡಿ. ನೀವು ವಿಶೇಷ ಜನರಲ್ ಬಾಡಿ ಮಾಡ್ಬಿಟ್ಟು ಅದನ್ನ ನಿಜ ಮಾಡಿದ್ರು ಕೂಡ ನಾವು ಯಾರು ಕೇಳ್ತಾ ಇರ್ಲಿಲ್ಲ. ನಿಮ್ ಕರ್ತವ್ಯ ನೀವು ಪಾಲನೆ ಮಾಡಿದ್ವಿ ಅಂತ ನಾವು ಸುಮ್ಮನೆ ಇರ್ತಾ ಇದ್ವಿ. ಅದರಿಂದ ತಕ್ಷಣ ಇವಾಗ ಏನಾಗಿದ್ರೆ ಇದನ್ನ ಸರಿಪಡಿಸಿ ವಿಶೇಷ ಜನರ ಸಭೆ ಕರೆದು ಅದ್ರಲ್ಲಿ ಅನುಮೋದನೆ ಮಾಡಿ ಕಳ್ಸ್ಕೊಡ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ಏನು ಆಗು ಹೋಗ್ಲಿದೆ ಅದಕ್ಕೆ ಅವರೇ ಕಾರಣ ಕಾರಣಕರ್ತ ಆಗ್ತಾರೆ ಎಂ ಡಿ ಅವರು.